ನೀವೀಗ ಈ ಕಟ್ಟೆ ಇದೆಯಲ್ಲ, ಆ ಕಟ್ಟೆ ಮೇಲೆ ಇಟ್ಟು ಹೋಗಿದ್ದಾರೆ. ಎಂತ ಮತ್ತೆ 6 ಮರಿ.
ಸರ್, ಇದಕ್ಕೆ ಬರೀ ಯಾವ ಸೂಚನ್ ಮಟನ್ ಸಿಗಲ್ಲ, ಕಿತ್ಕೊಳ್ಳಲ್ಲ, ಕರ್ಕೊಳ್ಳಲ್ಲ, ಏನು. ಸೊ it's ಒಂದು
ಅಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್.
ಸರ್, ಒಂದು 50 ಫೆವಿಕ್ವಿಕ್ ತರಿಸಿದ್ರೆ ಒಂದು 3-4 ಡೇಸ್ ಅದು ಓಪನ್ ಆಗಲ್ಲ ಸರ್. ಅಷ್ಟರೊಳಗಡೆ ಆಲ್ರೆಡಿ ಹೀಲ್ ಆಗೋಗಿದೆ.
ಮೂರ್ತಿಯನ್ನ ಬೀದಿ ಬದಿ ನಾಯಿಗಳ ಒಂದು ಸಂತಾನಹರಣ ಚಿಕಿತ್ಸಾ ಕಾರ್ಯವನ್ನ ನಾವು ಪಟ್ಟಣ ಪಂಚಾಯಿತಿಯಿಂದ ಮಾಡ್ತಾ ಇದ್ದೀವಿ. ಇವತ್ತಿನಿಂದ ಅದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇಡೀ ಸ್ಟೇಟ್ನಲ್ಲೇ ಏನು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿ ಮೊದಲ ಹಂತದಲ್ಲಿ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದನ್ನ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಬೀದಿ ಬದಿ ನಾಯಿಗಳ ಒಂದು ಉಪಟಳವನ್ನ ಸಾರ್ವಜನಿಕರಿಂದ ದೂರು ಬಂದಿರುವ ಮೇರೆಗೆ ಹಾಗೆ ನಮ್ಗೆ ಬೀದಿ ಬದಿ ನಾಯಿಗಳ ಒಂದು ಸಂತತಿ ವೃದ್ಧಿ ಆಗದಿರುವ ಹಾಗೆ ಒಂದು ಸಂತಾನಹರಣ ಚಿಕಿತ್ಸೆಯನ್ನು ಇವತ್ತು ನಾವು ಪಟ್ಟಣ ಪಂಚಾಯಿತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರು ಇದಕ್ಕೆ ನಮ್ಗೆ ಸಹಕಾರ ಕೊಡಬೇಕು. ಯಾಕಂತ ಹೇಳಿದ್ರೆ ಅವ್ರು ಸಾಕಿದ ನಾಯಿಗಳನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬಾರ್ದು. ಏನಿದೆ ನಮ್ಮ ಟಾರ್ಗೆಟ್, ನಮ್ಮ ಪಾಪ್ಯುಲೇಷನ್ಗೆ ತೀರ್ಥಹಳ್ಳಿ ಪಟ್ಟಣದ ಒಂದು ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ. ಒಂದು 300 ನಾಯಿಗಳಿಗೆ ABC ಕಾರ್ಯ ಮಾಡುವಂತದ್ದು. ಹಾಗೇನೆ ನಮ್ಗೆ 300ಕ್ಕಿಂತ ಜಾಸ್ತಿ ಮಾಡುವಂತ ಅವಕಾಶ ಇಲ್ಲ. ಹಾಗಾಗಿ ಸಾರ್ವಜನಿಕರು ಇದು ನಮ್ಗೆ ಪಟ್ಟಣ ಪಂಚಾಯತಿಗೆ ಸಹಕರಿಸಬೇಕು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಗೆ ಸಹಕರಿಸಿದಂತ ಡಾಕ್ಟರ್ ಯುವರಾಜ್ ಇರ್ಬೋದು, ಮುರಳೀಧರ್ ಇರ್ಬೋದು, ನಾಗರಾಜ್ ಸರ್ ಇರ್ಬೋದು, ಬಸವೇಶ್ವರ್ ಹೂಗಾರ್ ಅವರು ಇರ್ಬೋದು, ಅವರ ಸಂಪೂರ್ಣ ಸಹಕಾರ ನಮ್ಗೆ ತುಂಬಾ ಮಟ್ಟದಿದೆ. ನಾವು ಹೇಳಿದ ತಕ್ಷಣ ಆ ಒಂದು ಕಾರ್ಯಕ್ಕೆ ಅವರು ಪ್ರವೃತ್ತಿ ಆಗಿದ್ದಾರೆ ಅನ್ನುವಂತ ಹೇಳೋದಕ್ಕೂ ನಮ್ಗೆ ಮುಖ್ಯ ಅಧಿಕಾರಿಗಳಿರ್ಬೋದು, ಉಪಾಧ್ಯಕ್ಷರು, ನಮ್ಮ ಸಹ ಸದಸ್ಯರೆಲ್ಲರೂ ಇದಕ್ಕೆ ಒಂದು ಸಹಕಾರವನ್ನ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದವನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಬಿಡಾಡಿ ದನಗಳ ಕಾಟ, ಮಂಗಗಳ ಕಾಟ ಅಂತೇಳಿ ಚರ್ಚೆಗಳು ತುಂಬಾ ಮೀಟಿಂಗ್ನಲ್ಲಿ ಬಂದಿತ್ತು. ಆದ್ರೆ ಈ ನಾಯಿಗಳದ್ದು ವಿಶೇಷವಾಗಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ನಾಯಿಗಳು, ನೂರಾರು ನಾಯಿಗಳು ಒಂದೊಂದು ಬೀದಿಯಲ್ಲಿ ಇರುವಂತಹ ವ್ಯವಸ್ಥೆಗಳಾಗಿತ್ತು. ಮಕ್ಕಳಿಗೆ ಅದರಿಂದ ಸಮಸ್ಯೆ ಆಗ್ತಿತ್ತು, ಬೇರೆ ಆಗ್ತಿತ್ತು, ಕಚ್ಚುವಂಥದ್ದನ್ನು ನೋಡ್ತಾ ಇದ್ವಿ. ಆದ್ರೆ ಅದಕ್ಕೆ ಒಂದು ಶಾಶ್ವತ ಪರಿಹಾರ ಕಲ್ಪಿಸ್ಬೇಕಂತ ಹೇಳಿದಾಗ ಅದು ವ್ಯವಸ್ಥೆಗಳ ರೂಪದಲ್ಲಿ ಈಗ ನಾವು ಬೇರೆ ಬೇರೆ ಕಾನೂನು ವ್ಯಾಪ್ತಿಯಲ್ಲಿ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂತಂದ್ರಲ್ಲಿ ಈ ದಿನ ಪಶು ಸಂಗೋಪನೆ ಇಲಾಖೆ ಮತ್ತು ಪಟ್ಟಣ ಪಂಚಾಯತ್ ಜಂಟಿ ಕಾರ್ಯಾಚರಣೆಯಲ್ಲಿ ಸುಮಾರು ಪಟ್ಟಣದಲ್ಲಿರುವಂತಹ ಎಲ್ಲ ನಾಯಿಗಳು, ಬೀದಿ ನಾಯಿಗಳು, ಅದನ್ನು ಹಿಡಿದು ಸಹ ಚಿಕಿತ್ಸೆಯ ಜೊತೆಯಲ್ಲಿ ರ್ಯಾಬಿಸ್ ಇಂಜೆಕ್ಷನ್ ಕೊಟ್ಟು ಅದಕ್ಕೆ 3-4 ದಿವಸಗಳ ಕಾಲ ಅದನ್ನು ಪಾಲನೆ ಮಾಡಿ ಮತ್ತೆ ಬೀದಿ ಬಿಡುವಂತಹ ವ್ಯವಸ್ಥೆ ಸರ್ಕಾರದ ನಿಯಮದಡಿಯಲ್ಲಿ ನಾವು ಮಾಡ್ತಿರುವಂಥದ್ದನ್ನು ನಾವು ಮೊದಲನೇದಾಗಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ ನಾನು ಗೀತಾ ರಮೇಶ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇಡೀ ನಮ್ಮ ಕೌನ್ಸಿಲ್ ಎಲ್ಲ ಕ್ರಿಯಾಶೀಲ ಕೌನ್ಸಿಲ್ ಅವರು ಏನಂತಲ್ಲ, ನಮ್ಮ ರೂಲಿಂಗ್ ಇರ್ಬೋದು, ಅಪೋಸಿಷನ್ ಇರ್ಬೋದು, ನಮ್ಮ ರಾಘಣ್ಣ ಇರ್ಬೋದು, ನಮ್ಮ ಸಂದೇಶ್ ಜವಳಿ ಇರ್ಬೋದು, ಎಲ್ಲ ಸಹ ಈ ಒಂದು ನಾಯಿಗಳ ವಿಚಾರವಾಗಿ ಸಾಕಷ್ಟು ಬಾರಿ ಚರ್ಚೆ ವ್ಯಕ್ತಪಡಿಸಿದೆ.
15
ಯಾಕಂದ್ರೆ ಜನರಿಗೆ ತುಂಬಾ ಸಮಸ್ಯೆ ಆಗೋದು ಇದು. ಈ ಒಂದು ಸಂದರ್ಭದಲ್ಲಿ ABC committee ರಚನೆ ಮುಖಾಂತರವಾಗಿ ಈ ನಮ್ಮ ಇಲಾಖೆ ಅಧಿಕಾರಿಗಳೆಲ್ಲರೂ ಮುರಳಿ ಸರ್ ಎಲ್ಲರೂ ಬಹುಮುಖ ಪ್ರತಿಭೆಗಳು ಎಲ್ಲದರಲ್ಲೂ ಇರ್ತಾರೆ. ಅದು ಇದರಲ್ಲೂ ಸಹ ಅವರು ABC ಒಂದು ಕಮಿಟಿಯ ಪ್ರಮುಖ ಅವರ ಅಧಿಕಾರಿಯಾಗಿ ಭಾಗವಹಿಸಿ ನಮ್ಮನ್ನು ಸಹಕಾರ ಕೊಡ್ತಿದ್ದ ಅವರನ್ನ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಪಶುಸಂಗೋಪನೆ ಇಲಾಖೆ ಇಬ್ಬರು ಅಧಿಕಾರಿಗಳಿಗೂ ಸಹ ನಮ್ಮ ಪಟ್ಟಣ ಪಂಚಾಯತ್ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ. ಸಾರ್ವಜನಿಕರು ಹೇಳಿದ
ಮೊದಲನೇ ಸಾರಿ ಪಟ್ಟಣ ಪಂಚಾಯತಿ ಅಂತ ಪ್ರದೇಶದಲ್ಲಿ ಈ ಒಂದು ಬೀದಿ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸುವಂಥದ್ದು ಇದು ಮೊದಲನೇ ಸಾರಿ. ನಾವೆಲ್ಲ ಬೇರೆ ಕಡೆ ಎಲ್ಲ ವೆರಿಫೈ ಮಾಡಿದಾಗ ಅದಕ್ಕೆಲ್ಲರೂ ಕೂಡ ತಾವು ಅಭಿನಂದನಾರ್ಹರು. ತಮಗೆ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು. ನಾವು ಒಂದು ಸಭೆಯನ್ನು ಮಾಡಬೇಕಾಗಿತ್ತು. ಇದು ಈ ಕಾರ್ಯಕ್ರಮ ನಮ್ಮ ಉಪಾಧ್ಯಕ್ಷ ಈಗಾಗಲೇ ಹೇಳಿದಂಗೆ ಸರ್ಕಾರದ ನಿಯಮಗಳು ಮತ್ತು ಮಾರ್ಗಸೂಚಿಗಳ ಅನ್ವಯ ನಡೀತಾ ಇರುವಂಥದ್ದು. ಮಾರ್ಗಸೂಚಿಗಳು ಮತ್ತು ಗೈಡ್ಲೈನ್ಸ್ಗಳು ತುಂಬ ಕ್ಲಿಷ್ಟಕರವಾಗಿದ್ದಾವೆ. ನಾವು ಆಪರೇಷನ್ ಮಾಡುವಂಥದ್ದನ್ನು ನಾವು ಸುಮ್ಮನೆ ಹಿಂಗೆ ಮಾಡಿಬಿಡೋಕ್ಕಾಗಲ್ಲ ಬೀದಿ ನಾಯಿಗಳನ್ನ. ಅದು ತುಂಬ ಪ್ರೊಸೀಜರ್ಸ್ ಇದ್ದಾವೆ, ಅದಕ್ಕೆ ಸರ್ಕಾರದ ರೂಲ್ಸ್ಗಳಿದ್ದಾವೆ. ಕೋರ್ಟ್ ಹೇಳಿದೆ, ಉಚ್ಚ ನ್ಯಾಯಾಲಯ ಇತ್ತೀಚೆಗೆ ಒಂದು ಅದರ ಒಂದು ತೀರ್ಪಿನಲ್ಲಿ ಇದೇ ರೀತಿಯಾಗಿ ಮಾಡಬೇಕು ಅನ್ನುವಂಥ ಗೈಡ್ಲೈನ್ಸನ್ನು ಹೊರಡಿಸಿದೆ. ಅದ್ರ ಪ್ರಕಾರನೇ ನಾವು ಇವತ್ತು ಕಾರ್ಯಕ್ರಮ ಮಾಡುತ್ತಾ ಇರುವಂಥದ್ದು. ಇವೆಲ್ಲವನ್ನು ನಾವು ಫಾಲೋ ಮಾಡಕ್ಕೆ ಹೋದಾಗ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಈಗ ಯಥಾವತ್ತಾಗಿ ನಾವು ಯುವರಾಜ್ ಹೆಗಡೆನೆ ಕರ್ಕೊಂಡ್ಬಂದು ಆಪರೇಷನ್ ಮಾಡಿಸ್ಬಿಡ್ಬೋದಾಗಿತ್ತು, ಹಾಗೆ ಬರಲ್ಲ. ಈ ಆಪರೇಷನ್ಗಳನ್ನ ಮಾಡಬೇಕಾಗಿದ್ದು ಏನಂತಂದ್ರೆ ಒಂದು ಸಂಸ್ಥೆ ಮಾಡಬೇಕು. ಅದು ಏನಂತಂದ್ರೆ ಈ ಕರ್ನಾಟಕ ಪ್ರಾಣಿ ಕಲ್ಯಾಣ ಮಂಡಳಿ ಅಂತಿದೆ, Animal Welfare Board of Karnataka ಅಂತಿದೆ. ಅಲ್ಲಿ ನೋಂದಾಯಿತ ಆಗುವಂಥ ಸಂಸ್ಥೆ ಮಾಡಬೇಕು. ಅಥವಾ ಇತ್ತೀಚೆಗೆ ಸ್ವಲ್ಪ ರೂಲ್ಸನ್ನು ಸಡಿಲಿಸಿ ನಮ್ಮ ಜಿಲ್ಲಾ ಪಾಲಿಕ್ಲಿನಿಕ್, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಸ್ಪೆಷಾಲಿಟಿ ಆಸ್ಪತ್ರೆ ಇರುತ್ತೆ ನಮ್ಮ ವೆಟರ್ನರಿದು, ಅಲ್ಲಿರುವಂಥ ಮುಖ್ಯಸ್ಥರು ಅದನ್ನ ಮಾಡಲಿಕ್ಕೆ ಅರ್ಹರು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಡಾಕ್ಟರ್ ಇದ್ದಾರೆ, ಯುವರಾಜ್ ಹೆಗಡೆ ಆಪರೇಷನ್ ಮಾಡ್ತಾರೆ ಅಂತ ಅಂದ್ಕೂಡ್ಲೇನೆ ನಾವು ಆಪರೇಷನ್ ಮಾಡೋಕ್ಕಾಗಲ್ಲ. ಇದು ತಮ್ಮ ಗಮನಕ್ಕೆ ನಮಗೆ ಇರಲಿ ಅಂತ ಹೇಳ್ಬಿಟ್ಟು ಈ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ನಾವು ಇದನ್ನೆಲ್ಲ ರೂಲ್ಸ್ ಅನ್ನ ಫಾಲೋ ಮಾಡಿದ್ದೇವೆ. ಇಲ್ಲಿ ಆಗುವಂಥದ್ದು ಏನಂತಂದ್ರೆ ಮೊದಲಿಗೆ ಬೀದಿ ನಾಯಿಗಳನ್ನ ಹಿಡಿಯುವಂಥದ್ದು, ಡಾಗ್ ಕ್ಯಾಚಿಂಗ್. ಮತ್ತೆ ಡಾಗ್ ಕ್ಯಾಚಿಂಗ್ ಆದ ನಂತರ ಮಾರ್ಲಿನ್ ಆಪರೇಷನ್ ಆಗುತ್ತೆ. ಅದ್ರ ಜೊತೆಗೆ ನಾವು ಇಲಾಖೆಯಿಂದ ಇವತ್ತು ಈ ಲಸಿಕೆಯನ್ನ ನಾವು ಪೂರೈಕೆ ಮಾಡಲಿಕ್ಕೂ ನಾವೇ ಅದರ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ಪಟ್ಟಣ ಪಂಚಾಯತಿಯವರು ಆ ಆಪರೇಷನ್ ಆದ ನಂತರ 3 ದಿನ ಅದನ್ನ ನೋಡ್ಕೊಳ್ಬೇಕಾಗತ್ತೆ, ಪೋಸ್ಟ್ ಆಪರೇಟಿವ್ ಕೇರ್ನ ಆ ಒಂದು ವ್ಯವಸ್ಥೆಯನ್ನ. ಮತ್ತೆ ಕೆನಲ್ ಅಂತ ಏನ್ ಹೇಳ್ತೀವಿ, ನಾಯಿಯನ್ನ ಆಪರೇಷನ್ ಮಾಡುವಂಥದ್ದು ಮತ್ತು ಆ ನಂತರ ರಿಹ್ಯಾಬಿಲಿಟೇಷನ್ ಮಾಡುವಂಥ ಅದನ್ನು ಆ ನಂತರದಲ್ಲಿ ನಾಯಿಗಳು ಎಲ್ಲಿದ್ವು ಅಲ್ಲಿಗೆ ಬಿಡಬೇಕಾಗುತ್ತೆ.
ಅದು ಕೂಡ ಬಹಳ ಅನುಕೂಲವಾದಂಥದ್ದು. ಅವೆಲ್ಲವನ್ನು ಕೂಡ ಜವಾಬ್ದಾರಿಯನ್ನ ನಮ್ಮ ಪಟ್ಟಣ ಪಂಚಾಯತಿಯವರು ವಹಿಸ್ಕೊಂಡಿದ್ದಾರೆ. ಸರ್, ಇದು ತುಂಬಾ ಸಣ್ಣ ಸಣ್ಣ ಕೆಲಸ ಅಲ್ಲ, ಇದು ಬಹಳ ದೊಡ್ಡ ಕೆಲಸ. ಅಂತ ಒಂದು ಕೆಲಸಕ್ಕೆ ತಾವು ಕೈ ಹಾಕಿದ್ರಿ, ನಮಗೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತೆ. ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆಯಾಗಿ ಇದೊಂದು 4 ಹಂತದ ಕಾರ್ಯಕ್ರಮವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಮೇಡಮ್ ಹೇಳ್ದಂಗೆ ನಾವು ನಮ್ಮ ಪಟ್ಟಣ ಪಂಚಾಯತಿಯ ಜನಸಂಖ್ಯೆಗೆ ಅನುಪಾತ ಮಾಡಿದರೆ ಅಥವಾ ಜನಸಂಖ್ಯೆಯನ್ನು ನಾವು ಹೋಲಿಸಿದ್ರೆ, ಈ ಸರ್ಕಾರದ ಒಂದು ಥಂಬ್ ರೂಲ್ ಪ್ರಕಾರ ನಾವು 2% ಆಫ್ the population is ಬೀದಿ ನಾಯಿ ಅಂತ ಹೇಳ್ತೀವಿ. ನಾವು ನಮ್ಮಲ್ಲಿ 15,000 ಪಾಪ್ಯುಲೇಷನ್ ಇದೆ, ಅದರಲ್ಲಿ 2% ಅಂದರೆ 300 ನಾಯಿಗಳಾಗುತ್ತೆ. 300 ನಾಯಿನಲ್ಲಿ ನಾವು ಮೊದಲನೇ ಹಂತದಲ್ಲಿ ಒಂದು 100 ನಾಯಿಗೆ ಮಾಡಬೇಕು. ನಾವು ಇವತ್ತು ಅದಕ್ಕೆ ಮೊದಲ ಹಂತವಾಗಿ ಒಂದು 50 ನಾಯಿಗಳಿಗೆ ಆಪರೇಷನ್ ಅನ್ನು ಮಾಡುವಂಥದ್ದನ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಇದು ನಿಮ್ಮ ಮಾಹಿತಿಗಾಗಿ. ಒಟ್ಟಾರೆ ಏನಂತಂದ್ರೆ ಸರ್ಕಾರ ಏನು ಹೇಳ್ತದೆ, ಇದು ಕಂಟಿನ್ಯೂಸ್ ಆದಂಥ ಒಂದು ಕಾರ್ಯಕ್ರಮ. ಇದನ್ನ ಪ್ರತಿ ವರ್ಷನೂ ಮಾಡಬೇಕು ಅಥವಾ ಪ್ರತಿ ತಿಂಗಳನ್ನು ಮಾಡಬೇಕು. ಆ ಇದು ಏನು ನಾಯಿಗಳ ಸಂಖ್ಯೆಯನ್ನು ಅವಲಂಬಿಸಿ ಆ ಕಾರ್ಯಕ್ರಮವನ್ನು ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲೆಲ್ಲ ನಾವು ಈಗೆಲ್ಲ ರೆಡಿಯಾಗಿದ್ದೀವಿ. ನಮ್ಮ ವಿಶೇಷವಾಗಿ ನಮ್ಮ ಪಾಲಿಕ್ಲಿನಿಕ್ನ ಒಂದು ಟೀಮೇ ಬಂದಿದೆ. ನಮಗೆ ಈ ಬಸವೇಶ್ವರ ಅಂತ ಇವ್ರ ಜೊತೆಗೆ ಬಂದಂಥವ್ರು ಡಾಕ್ಟರ್ ರುದ್ರೇಶ್ ಅನ್ನುವಂಥವ್ರು, ಅವರು ಗೈನಕಾಲಜಿಸ್ಟ್ ಮೇಡಮ್ ಅವರು ಬಂದಿದ್ದಾರೆ. ಇನ್ನೋರ್ವ ಸ್ಪೆಷಲಿಸ್ಟು ಡಾಕ್ಟರ್ ದಯಾನಂದ್ ಅಂತ ಒಬ್ಬರು ಬಂದಿದ್ದಾರೆ, ಅವರು ಶಿವಮೊಗ್ಗದಿಂದ ಬಂದರು. ಮತ್ತು ನಮ್ಮ ಸ್ಥಳೀಯವಾಗಿ ನಮ್ಮ ಡಾಕ್ಟರ್ ಯುವರಾಜ್ ಹೆಗಡೆ ತಮಗೆಲ್ಲ ಮತ್ತೆ ಅತ್ಯುತ್ತಮವಾದಂಥ ಹೆಗಡೆ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ರಾಮಕೃಷ್ಣಪುರದಲ್ಲಿ ಪಶು ವೈದ್ಯಾಧಿಕಾರಿ ಆದಂಥ ಡಾಕ್ಟರ್ ಅರವಿಂದ್ ಅಂತ ಒಬ್ಬರು ಇದ್ದಾರೆ, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ಅವರು ಆಪರೇಷನ್ ಮಾಡ್ತಾರೆ. ಒಟ್ಟಾರೆ ನಮಗೆ 7 ಟೇಬಲ್ ಅಲ್ಲಿ ಈ ಆಪರೇಷನ್ಸ್ ನಡೀತಾ ಇರ್ತವೆ ಮೇಡಮ್. ಅದ್ರ ಜೊತೆಗೆ ನಮಗೆ ಸಹಾಯಕರಾಗಿ ನಮ್ಮ ಸ್ಥಳೀಯರಿದ್ದಂಥ ನಮ್ಮ ಯುವಕರನ್ನ ಮತ್ತೆ ನಮ್ಮ ಸಿಬ್ಬಂದಿಗಳನ್ನ ನಾವು ಆಯೋಜನೆ ಮಾಡ್ಕೊಂಡಿದ್ದೇವೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಏನು ಭಾಗವಹಿಸಿ ಬಹಳಷ್ಟು ನಮಗೆ ಹುರುಪು ತುಂಬ್ತಾ ಇದ್ದೀರಿ ಮತ್ತೆ ನಮಗೆ ನಮ್ಮ ಒಂದು ಮಾರಲ್ ಸಪೋರ್ಟ್ ಕೊಡ್ತಾ ಇದ್ದೀರಿ. ನಮಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತೆ ನಮ್ಮ ಇಲಾಖೆ ಪರವಾಗಿ ಮತ್ತೊಂದು ಸರಿ ನಿಮಗೆ ಧನ್ಯವಾದ.
ಶಿವಮೊಗ್ಗ ಕುವೆಂಪು ನಗರ ಡಿ ಬ್ಲಾಕಲ್ಲಿ, ಅಂದರೆ ನಾವು JNNC engineering college ಒಂದು ಡಬಲ್ ರೋಡ್ ಅಂತ ಅಲ್ಲಿ ಡೆಡ್ ಎಂಡಿಗೆ ಇದೆ. ಅದು ತುಂಬ ದೊಡ್ಡ ಆಸ್ಪತ್ರೆ, 2 ಕೋಟಿ 18 ಲಕ್ಷ ವೆಚ್ಚದಲ್ಲಿ ಖರ್ಚು ಮಾಡುವಂಥದ್ದು. ಅಲ್ಲಿರ್ತಕ್ಕಂಥ ಆಪರೇಷನ್ ಥಿಯೇಟರ್ ಕೂಡ ಬಹುಶಃ ನಿಮ್ಮ ತೀರ್ಥಹಳ್ಳಿ ಮನುಷ್ಯ ಆಸ್ಪತ್ರೆಯಲ್ಲಿ ಕೂಡ ಆ ಥರದ ಆಪರೇಷನ್ ಥಿಯೇಟರ್ ಇರ್ಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಅಂದ್ರೆ ಆ ಥರ ಹೇಳ್ಕೊಳ್ಳಿಕ್ಕೆ ನಂಗೆ ಹೆಮ್ಮೆ ಅನ್ಸುತ್ತೆ. ಕಂಪ್ಲೀಟ್ ಹವಾನಿಯಂತ್ರಿತ ಆದಂಥ ಎಲ್ಲ ಬೇರೆ ಅಮೆರಿಕದಿಂದ ಆಮದು ಮಾಡ್ಕೊಂಡಂಥ ಹೈಟೆಕ್ ಇಕ್ವಿಪ್ಮೆಂಟ್ಸ್ ಇಂದ ಮಾಡ್ತಕ್ಕಂಥ ಒಂದು ಆಪರೇಷನ್ ಥಿಯೇಟರ್ ನೀವು ತಂದಿದ್ದೀರಿ. ಈಗ ಸದ್ಯಕ್ಕೆ ಎಕ್ಸ್ರೇ ಒಂದು ಬಂದರೆ ನಮ್ಮಲ್ಲಿ ಈಗ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇದೆ, ಪಕ್ಕಾ ಲ್ಯಾಬ್ ಇದೆ. ಮನುಷ್ಯರಲ್ಲಿ ನಾವು ಈಗ ಲ್ಯಾಬ್ರೇಟರಿನಲ್ಲಿ ಮಲ್ನಾಡ್ ಹೈಟೆಕ್ ಡಯಾಗ್ನೋಸ್ಟಿಕ್ ಸೆಂಟರ್ ಅಥವಾ ಶಿವಮೊಗ್ಗ ಏನು ಮಾಡ್ತಾರೆ ಎಲ್ಲ ಟೆಸ್ಟಿಂಗನ್ನು ಮಾಡೋಂಥ ಒಂದು ಲ್ಯಾಬನ್ನು ಈಗ ಆಲ್ರೆಡಿ ಎಸ್ಟಾಬ್ಲಿಷ್ ಮಾಡಿದ್ದೀವಿ.
ಮಿತ್ರರಾದ ರಾಮಣ್ಣನವರೇ ಮತ್ತೆ ಎಲ್ಲ ಪ್ರಾಣಿ ಪ್ರಿಯರೇ, ನಿಜವಾಗ್ಲೂ ಎಲ್ಲರೂ ಹೇಳ್ದಂಗೆ ಇವತ್ತೊಂದು ವಿಶೇಷ ದಿವಸ. ನಾವು ಯಾವುದೇ ಗ್ರಾಮ ಸಭೆಗೆ ಹೋಗ್ಲಿ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಥಮ ಪ್ರಶ್ನೆ ಬರೋದೇ ಬೀದಿ ನಾಯಿಗಳನ್ನು ಯಾವ ರೀತಿ ನೀವು ಕಂಟ್ರೋಲ್ ಮಾಡ್ತೀರಿ.
ಅವಾಗ ನಾವೇನ್ ಮಾಡ್ತೀವಿ, ನಾವು ಕೊಡೋ ತಕ್ಷಣ ಉತ್ತರ ಅಂದ್ರೆ ನಮ್ಮ ಜವಾಬ್ದಾರಿ ಅಲ್ಲ, ಇದು ಗ್ರಾಮ ಪಂಚಾಯತಿ ಅಥವಾ ಸ್ಥಳೀಯ ಸಂಸ್ಥೆಗಳು ಅಂತ ತಕ್ಷಣ ನಾವು ಹೇಳ್ತೀವಿ. ಯಾಕೆಂದ್ರೆ ಅಲ್ಲಿ ಜನಗಳ ಆ ಸಮಸ್ಯೆಗಳನ್ನ ಅದಕ್ಕೊಂದು ಉತ್ತರ ಕೊಡುವಂತ ಪೊಸಿಷನ್ ಅಲ್ಲಿ ನಾವು ನಿಂತಿರುವಾಗ ನಾವು ಅನಿವಾರ್ಯವಾಗಿ ಅದನ್ನ ಹೇಳ್ತೀವಿ. ಪಾಪ ನಮ್ಮ ಬ್ಲೇಮ್ ಅನ್ನ ನಮ್ಮ ಸ್ಥಳೀಯ ಸಂಸ್ಥೆಗಳ ಮೇಲೆ ಹಾಕೋದ್ರಿಂದ ಅವರು ಏನೋ ಉತ್ತರ ಕೊಡುವಂತ ಸ್ಥಿತಿಯಲ್ಲಿ ಇರಲ್ಲ. ಆದ್ರೆ ಇವತ್ತು ನಮ್ಮ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಒಂದು ಮಾದರಿ ಕೆಲಸವನ್ನು ಮಾಡ್ತಾ ಇದೆ. ಬಹುಶಃ ಇದು ಇನ್ನು ಮುಂದಿನ ಹಂತಗಳಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಇದು ಹರಡ್ತದೆ. ಇಷ್ಟು ದೊಡ್ಡ ಲೆವೆಲ್ ಅಲ್ಲಿ ಅಲ್ಲದೆ ಇದ್ರು ಸ್ವಲ್ಪ ಸಣ್ಣ ಲೆವೆಲ್ ಆದ್ರೂ ಅಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು, ಜೊತೆಗೆ ಇದರ ಒಂದು ಮಹತ್ವವನ್ನ ಮನಗಾಣೋದು. ಇನ್ನೊಂದು, ಆದಷ್ಟು ನಾಯಿಗಳನ್ನ ನಾವು ಬೀದಿ ಮೇಲೆ ಬಿಡದೆ ಕಟ್ಟಿ ಸಾಕುವಂತ ಒಂದು ಮನಸ್ಥಿತಿಯನ್ನು ರೂಢಿಸ್ಕೊಳ್ಳೋದು. ಆಮೇಲೆ ಬಹುಮುಖ್ಯವಾಗಿ ನಾವು ಇವತ್ತು ಆಂಟಿ ರೇಬಿಸ್, ರೇಬಿಸ್ ವಿರುದ್ಧ ಲಸಿಕಾ ಕಾರ್ಯಕ್ರಮವನ್ನು ಇದ್ರ ಜೊತೆ ಜೊತೆಗೆ ಮಾಡ್ತಾ ಇದೀವಿ. ಬಹುಶಃ ನಮ್ಮ ಎಲ್ಲ ನಾಯಿಗಳಿಗೂ ನಾವು ಏನಾದರೂ ಲಸಿಕೆಯನ್ನು ಹಾಕಿಸಿದ್ರೆ ಮನುಷ್ಯನಿಗೆ ಬರುವಂತಹ ಈ ಒಂದು ಮಾರಕ ರೋಗ, ಆ ರೇಬಿಸ್ ರೋಗದ ನಿಯಂತ್ರಣ ಸಹಿತ ಇದರಿಂದ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಮಾದರಿ ಕೆಲಸವನ್ನ ನಮ್ಮ ಪಟ್ಟಣ ಪಂಚಾಯಿತಿಯವರು ಅಧ್ಯಕ್ಷರಾದಂತಹ ಗೀತಾ ರಮೇಶ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇಲಾಖಾ ಪರವಾಗಿ ನಿಮಗೆ ನಾವು ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಹೀಗೆ ಮುಂದುವರಿಯಲಿ, ಜೊತೆಗೆ ಜಾಗೃತಿಯ ಒಂದು ಕಾರ್ಯಕ್ರಮಗಳು ಮೂಡಿ ಬರ್ತಾ ಇರಲಿ. ಎಲ್ಲೇ ಯಾವುದೇ ಕಾರ್ಯಕ್ರಮ ನಡೀಲಿ, ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ನಾವು ಮಾತನಾಡುವಾಗ ಇದರ ಒಂದು ಈ ಒಂದು ABC program ಇರ್ಬೋದು ಅಥವಾ ರೇಬಿಸ್ ಲಸಿಕೆ ಹಾಕುವಂತ ಕಾರ್ಯಕ್ರಮದ ಮಹತ್ವದ ಬಗ್ಗೆ ನಾವು ಜನಗಳಿಗೆಲ್ಲ ತಿಳಿಸ್ಕೊಟ್ಟಾಗ ಬಹುಶಃ ಮುಂದೊಂದಿನ ನಮ್ಮ ಬೀದಿ ನಾಯಿಗಳ ಸಂಖ್ಯೆಗೆ ನಾವು ನಿಯಂತ್ರಣವನ್ನು ಹೇರ್ಬೋದು. ಜೊತೆಗೆ ರೇಬಿಸ್ ಅನ್ನು ನಾವು ಓಡಿಸ್ಬೋದು ಅಂತ ಅವಕಾಶ ನಮ್ಮ ಮುಂದಿದೆ. ಇನ್ನು ಮುಂದಿರ್ತಕ್ಕಂಥದ್ದು ಮಂಗಗಳು. ಅದನ್ನು ಮುಂದಿನ ಹಂತದಲ್ಲಿ ಏನ್ ಮಾಡೋಣ ನೋಡೋಣ. ಯಾಕಂದ್ರೆ ಅದ್ರ ಬಗ್ಗೆನೂ ಇದೇ ರೀತಿಯ ಒಂದು ಕಾರ್ಯಕ್ರಮ ಈ ಒಂದು 2-3 ವರ್ಷ ಹಿಂದೆ ಸ್ಟಾರ್ಟ್ ಆಗಿತ್ತು. ಮಂಗಗಳನ್ನು ಹಿಡಿದು ಅವಕ್ಕೂ ಸಂತಾನಹರಣ ಚಿಕಿತ್ಸೆ ಮಾಡಿ ಮತ್ತೆ ಅವುಗಳ ವಾಸಸ್ಥಾನಕ್ಕೆ ತಗೊಂಡು ವಾಪಸ್ ಬಿಡೋದು ಅಂತ ಒಂದು ಕಾರ್ಯಕ್ರಮ ಇತ್ತು. ಆದ್ರೆ ನಾಯಿಗಳನ್ನು ಹೇಗಾದ್ರೂ ಮಾಡಿ ಹಿಡಿಬೋದು, ಆದ್ರೆ ಮಂಗಗಳನ್ನ ಹಿಡಿಲಿಕ್ಕೆ ಅದಕ್ಕೆ ಇನ್ನೂ ತುಂಬಾ ಕೌಶಲಗಳು ಬೇಕಾಗ್ತದೆ. ಆಮೇಲೆ ಅದನ್ನ ತಗೊಂಡೋಗಿ ಎಲ್ಲಿ ಬಿಡೋದು, ಹೀಗೆ ಹಲವಾರು ಸಮಸ್ಯೆಗಳಿರೋದ್ರಿಂದ ಬಹುಶಃ ಮುಂದಿನ ಹಂತದಲ್ಲಿ ಅದ್ರ ಬಗ್ಗೆನೂ ಒಂದಷ್ಟು ಚಿಂತನೆಗಳು, ಒಂದಷ್ಟು ಯೋಜನೆಗಳು ಜಾರಿ ಆಗ್ಬೋದು. ಪ್ರಥಮ ಹೆಜ್ಜೆಯಾಗಿ ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಒಂದು 50 ನಾಯಿಗಳಿಗೆ ಯಶಸ್ವಿಯಾಗಿ ಒಂದು ಶಸ್ತ್ರಚಿಕಿತ್ಸೆ ಆಗ್ಲಿ. ನಮ್ಮ ಡಾಕ್ಟರ್ ಬಸವೇಶ್ ಹೂಗಾರ್ ಅವರು, ಅವ್ರ ಬಗ್ಗೆ ಹೇಳೋದಂತಲ್ಲ, ಬಹುಶಃ ಅವರು ನಮ್ಮ ಶಿವಮೊಗ್ಗ ಜಿಲ್ಲಾ ಆಸ್ಪತ್ರೆಯ ಮುಖ್ಯಸ್ಥರಾಗಿ ಬಂದ ನಂತರ ಬಹಳ ದೊಡ್ಡ ಲೆವೆಲ್ ಅಲ್ಲಿ ಆ ಒಂದು ಆಸ್ಪತ್ರೆಯನ್ನು ಬೆಳೆಸ್ಯಾರ. ನೀವೆಲ್ಲ ಹೋದಾಗ ಒಂದ್ಸಲ ನೋಡ್ಬೇಕಾಗಿದ್ದು. ಅವ್ರು ಹೇಳ್ದಾಗೆ ಈ ಹ್ಯೂಮನ್ ಹಾಸ್ಪಿಟ್ಲ್ ಯಾವುದೇ ರೀತಿಯಲ್ಲಿ ಕಮ್ಮಿ ಇಲ್ಲದ ರೀತಿಯಲ್ಲಿ ತಮ್ಮ ಎಲ್ಲ ಇನ್ಫ್ಲೂಯೆನ್ಸ್ ಗಳನ್ನ ಬಳಸ್ಕೊಂಡು ಎಲ್ಲೆಲ್ಲಿ ಅನುದಾನ ಸಿಗ್ತದೆ ಅವನ್ನೆಲ್ಲ ಅಪ್ರೋಚ್ ಮಾಡಿ ಬಹಳ ದೊಡ್ಡ ಇದರಲ್ಲಿ ಬೆಳೆಸ್ಯಾರೆ. ಅದನ್ನ ನೀವು ನೋಡ್ಕೊಂಬಂದ್ರೆ ಬಹುಶಃ ಪಟ್ಟಣ ಪಂಚಾಯತಿಯವರು ಮುಂದಿನ ಹಂತದಲ್ಲಿ ನಮ್ಮ ತಾಲೂಕಲ್ಲೂ ಹಂಗಿದ್ದು ದೊಡ್ಡದಲ್ಲದೆ ಒಂದು ಸಣ್ಣ ಕೇಂದ್ರಗಳನ್ನ ಮಾಡುವಂತ ಒಂದು ಅವಕಾಶ ಇರ್ತದೆ. ಯಾಕಂದ್ರೆ ತುಂಬಾ ಕ್ರಿಯಾಶೀಲವಾದಂತಹ ಬಾಡಿ ನಮ್ಮ ತೀರ್ಥಹಳ್ಳಿ ಪಟ್ಟಣ ಪಂಚಾಯತ್. ನಮ್ಗೆ ಬಹಳ ಹೆಮ್ಮೆ ಇದೆ ತೀರ್ಥಹಳ್ಳಿಯ ನಾಗರಿಕರಾಗಿ, ಜೊತೆಗೆ ಇಲ್ಲಿಯ ಇಲಾಖೆಯ ಅಧಿಕಾರಿಯಾಗಿ ನಮ್ಗೆ ಎಷ್ಟು ಒತ್ತಡ ನಿಮ್ಮ ಮೇಲೆ ಇತ್ತು ನನ್ಗೆ ಗೊತ್ತಿದೆ. ಪ್ರತಿ ಸಲ ನಿಮ್ಮ ಸಭೆ ನಡೆದಾಗಲೂ ಪೇಪರಲ್ಲಿ ಬರ್ತಿರೋ ನ್ಯೂಸ್ ಒಂದು ಬೀದಿ ನಾಯಿ, ಬೀದಿ ಅದೇ ಜಾನುವಾರುಗಳು, ಮಂಗ, ಅವು ಮೂರಂತೂ ಕಾಮನ್ ವಿಷಯಗಳು ಇರ್ತಾ ಇತ್ತು. ಈಗ ಒಂದು ಹಂತದಲ್ಲಿ ಅದಕ್ಕೆ ಕ್ರಮವನ್ನು ಕೈಗೊಳ್ತಾ ಇದ್ದೀರಿ. ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ರೇಬಿಸ್ ಲಸಿಕಾ ಕಾರ್ಯಕ್ರಮದ ಅಂಗವಾಗಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಈ ಅಭೂತಪೂರ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಅಧ್ಯಕ್ಷತೆ ವಹಿಸಿದ ಸೋದರಿ ಗೀತಾ ರಮೇಶ್ ಅವರು, ಉಪಾಧ್ಯಕ್ಷರಾದ ರಹಮತುಲ್ಲಾ ಸಹದೇವರು, ಮುಖ್ಯಾಧಿಕಾರಿಗಳಾದ ಕುರಿಯಕೋಸ್ ಅವರು, ಎಲ್ಲ ಪಶು ಅಧಿಕಾರಿಗಳನ್ನು ಮತ್ತು ಪತ್ರಕರ್ತ ಮಿತ್ರರನ್ನು, ಇಲ್ಲಿ ಸೇರುವ ಎಲ್ಲ ಸದಸ್ಯರುಗಳನ್ನು ನಾನು ಅಭಿನಂದಿಸ್ತಾ, ಹಾಗೆ ಮಂಗಗಳಿಗೆ ಶಿವಮೊಗ್ಗದಲ್ಲಿ ಮಂಕಿ ಟ್ರೀ ಪಾರ್ಕ್ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಇಶ್ಯೂ ಆಯಿತು. ಆಯನೂರಲ್ಲಿ ಜಾಗ ಇಟ್ಟಿದ್ರು, ತುಂಬಾ ಅಡೆತಡೆಗಳ ಮಧ್ಯೆ ನಿಟ್ಟೂರಲ್ಲಿ ದೊಡ್ಡ ಮಟ್ಟದಲ್ಲಿ ಅದು ಆಗಿತ್ತು. ಕಡೆಗೆ ಅದು ನಿಂತು ಹೋಗಿದೆ. ಸರ್ಕಾರ ನಿಮ್ಮ ಮೂಲಕ ನಾನು ಅದನ್ನ ಮತ್ತೆ ಕಾರ್ಯಾಚರಣೆಗೆ ತರಬೇಕು ಅಂತ ಹೇಳ್ತಾ, ಹಾಗೆ ಈಗ ನಾವು ಒಂದು 300 ನಾಯಿಗಳಿಗೆ ಸಂತಾನ ಚಿಕಿತ್ಸೆ ಮಾಡ್ಬೋದು, ನಮ್ಮ ಒಂದಿಷ್ಟು ಫಂಡ್ ಸಿಗುತ್ತೆ. ಆದ್ರೆ ಗ್ರಾಮ ಪಂಚಾಯತಿ, ನಮ್ಮ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಗ್ರಾಮ ಪಂಚಾಯತಿಯ ಮಧ್ಯದಲ್ಲಿರೋದ್ರಿಂದ ಮತ್ತೆ ಹಳ್ಳಿಗಳಿಂದ ತಂದು ಪೇಟೆಯಲ್ಲಿ ಬಿಟ್ಬಿಡ್ತಾರೆ. ಮತ್ತೆ ವಾಪಸ್ ಇದು ಒಂದು ಕಾಮನ್ ಪ್ರೋಗ್ರಾಮ್. ಈಗ ನಮ್ಮ ಕೋರ್ಟ್ಗಳು ಈ ಸ್ಥಳೀಯ ಆಡಳಿತನೇ ಅದಕ್ಕೆ ಹೊಣೆಗಾರಿಕೆ ಅಂತ ಹೇಳ್ತಾರೆ. ಯಾವ ಆಧಾರದ ಮೇಲೆ ಹೇಳ್ತಾರೆ? ಆಮೇಲೆ ಸಾಮಾನ್ಯ ಜನರು ಅದು ಹೊಣೆಗಾರಿಕೆ ಅಂತ ಹೇಳ್ತಾರೆ. ಯಾವ ಆಧಾರ ಅಂತ ಗೊತ್ತಾಗಲ್ಲ. ನಾವೀಗ ಸಂತಾನ ಚಿಕಿತ್ಸೆ ಮಾಡ್ಬೋದು, ಒಂದಿಷ್ಟು ಫಂಡ್ಸ್ ಹಾಕ್ಬೋದು, ಆದ್ರೆ ಸಾಯಿಸಾಗಿಲ್ಲ ಮತ್ತಿದು. ಹಾಗಾಗಿ ಇದಕ್ಕೆ ಸರ್ಕಾರ ಒಂದು ವಿಶೇಷವಾಗಿ ಬೇರೆ ಏನಾದ್ರು ಒಂದು ಕ್ರಮಗಳನ್ನ ತಗೊಬೇಕು. ಯಾಕಂದ್ರೆ ಆಮೇಲೆ ಜನರು ಅಷ್ಟೇ, ನಾವು ಬೀದಿ ನಾಯಿಗಳನ್ನ ಸಾಕಿ ನಾವು ದಾನ ಪುಣ್ಯ ಕಟ್ಕೊಳ್ತೀವಿ ಅನ್ನೋ ಮನೋಭಾವನ ಬಿಟ್ಟು ಈಗ ಅದೊಂದು ಫ್ಯಾಷನ್, ನಾವೇನೋ ಬೀದಿ ನಾಯಿಗಳಿಗೆ ಒಂದಿಷ್ಟು ಊಟ ಹಾಕ್ಬಿಟ್ರೆ, ಬಿಸ್ಕೆಟ್ ಹಾಕ್ಬಿಟ್ರೆ, ದಾನ ಮಾಡಿದ್ರೆ ಕೊಳ್ಳೆ ನಾವು ಇಲ್ಲ, ಅದು ಅವರು ಪಾಪದ ಕೆಲಸ ಮಾಡ್ತೀರ ಅಂತ ಹೇಳ್ತೀನಿ. ಯಾಕಂದ್ರೆ ಯಾರೋ ಮಕ್ಕಳಿಗೆ ಮತ್ತೊಬ್ಬರಿಗೆ ಕಚ್ಚಿದಾಗ ಅದು ತುಂಬಾ ತೊಂದರೆ ಆಗ್ತದೆ, ಅವಾಗ ಅವರು ಹೊಣೆಗಾರರಾಗಲ್ಲ. ಹಾಗಾಗಿ ಮನೇಲಿ ಕಟ್ಟಿ ಸಾಕಿ, ದಾನ ಧರ್ಮಗಳನ್ನ ಮಾಡಿ ಮನೇಲಿ ಕಟ್ಟಿ ಸಾಕಿ, ಅವರು ಬೀದಿಗೆ ನಾಯಿಗಳನ್ನ ತುಂಬಾ ಪೋಷಣೆಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳ್ತಾ ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲರೂ ಮತ್ತೊಮ್ಮೆ ಒಂದು.